ಸ್ವಂತ ವ್ಯವಹಾರ, ಕಡಿಮೆ ಬಂಡವಾಳ, ತಿಂಗಳಿಗೆ 90 ಸಾವಿರ ರೂಪಾಯಿ ದುಡಿಯಬಹುದು. ವೀಕ್ಷಕರೇ, ನಾನು Shima Public Plusನ ಶಿವನ ಮಾತಾಡೋದು. ದಯವಿಟ್ಟು ನಮ್ಮ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ, ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಪ್ರೋತ್ಸಾಹ ಸದಾ ನಮ್ಮ ಮೇಲೆ ಇದ್ದರೆ ನಾವು ಮುಂದೆ ಒಳ್ಳೊಳ್ಳೆ ವಿಡಿಯೋವನ್ನು ಮಾಡಲಿಕ್ಕೆ ತುಂಬ ಪ್ರೋತ್ಸಾಹವಾಗುತ್ತದೆ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಏನೇ ತಪ್ಪು ಇದ್ದರೂ ಸಹಿತ ನಮ್ಮ ಕಾಮೆಂಟ್ನಲ್ಲಿ ತಿಳಿಸಿಕೊಡಿ. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ನಾವು ಅದನ್ನು ಸರಿ ಮಾಡಿ ಮುಂದಿನ ವಿಡಿಯೋವನ್ನು ಮಾಡಲಿಕ್ಕೆ ನಮಗೆ ಅನುಕೂಲವಾಗುತ್ತದೆ. ವೀಕ್ಷಕರೇ, ತಿಂಗಳಿಗೆ 90 ಸಾವಿರ ರೂಪಾಯಿ ದುಡಿಯುವುದು ಹೇಗೆ? ತುಂಬ ಕಷ್ಟ ಅನಿಸುತ್ತಲ್ಲ? ಇಲ್ಲ, ತುಂಬ ಸಿಂಪಲ್ ಆಗಿದೆ. ಕಷ್ಟ ಅನಿಸ್ಬೋದಷ್ಟೇ. ಹಾಗೆಯೇ ಯೋಚಿಸಿದರೆ, ಮಾಡಿದರೆ ಯಾವುದು ಕಷ್ಟಕರವಾಗಿದ್ದು ಅಲ್ಲ. ದುಡಿಯಲಿಕ್ಕೆ ಮೊದಲು ಮನಸ್ಸು ಬೇಕು. ಮನಸ್ಸಿದ್ದರೆ ಮಾರ್ಗ ಅಂತ ಹೇಳ್ತಾರಲ್ಲ ಹಿರಿಯರು, ಹಾಗೆ ದುಡಿಯಲಿಕ್ಕೆ ಬುದ್ಧಿವಂತಿಕೆ ಬೇಕು. ಹಾಗೆಯೇ ದುಡಿದಿದ್ದನ್ನು ನಾವು ಉಳಿಸಿಕೊಳ್ಳುವುದು ಹೇಗೆ ಎಂಬ ಬುದ್ಧಿವಂತಿಕೆಯನ್ನು ತಿಳಿದಿರಬೇಕು. ಬನ್ನಿ ವೀಕ್ಷಕರೇ, 90 ಸಾವಿರ ರೂಪಾಯಿ ದುಡಿಯುವುದು ಹೇಗೆ, ಯಾವ ಕೆಲಸ ಅಂತ ನಿಮಗೆ ಹೇಳ್ಕೊಡ್ತೀನಿ. ಅದು ಬೇರೆ ಯಾವುದೂ ಅಲ್ಲ, ತೆಂಗಿನಕಾಯಿ ವ್ಯವಹಾರ, ಎಳನೀರು. ವೀಕ್ಷಕರೇ, ನಿಮಗೆ ಈ ಕೆಲಸ ತುಂಬ ಕೇವಲ ಅನಿಸ್ಬೋದು. ಇದರಲ್ಲಿಯೇ ಇದೆ ದುಡಿಮೆ. 90,000 ದುಡಿಯುವುದು ಹೇಗೆ ಅಂತ ನೋಡಿ ವೀಕ್ಷಕರೇ. ಕಾಯಿ ತೆಗೆದುಕೊಳ್ಳುವುದು ಹೇಗೆ? ಫಸ್ಟು ನಿಮ್ಮ ನಿಯರೆಸ್ಟಾಗಿ ನಿಮ್ಮ ಏರಿಯಾದಲ್ಲಿ ತೋಟ ಇದೆಯಾ? ದಯವಿಟ್ಟು ಅಂಥವರ ತೋಟಕ್ಕೆ ಹೋಗಿ ಭೇಟಿ ನೀಡಿ, ಅವರ ಪರಿಚಯವನ್ನು ದಯವಿಟ್ಟು ಮಾಡಿಕೊಳ್ಳಿ. ಹಾಗೆಯೇ ತೋಟ ಇಲ್ಲಪ್ಪ ಅಂತ ಹೇಳಿದರೆ ನೀವು ಇದ್ದಲ್ಲಿಗೆ ಸಹಿತ ಏಜೆಂಟರು ಬಂದು ಕಾಯಿಗಳನ್ನು ಕೊಡುತ್ತಾರೆ. ಏಜೆಂಟರ ಪರಿಚಯ ಮಾಡಿಕೊಳ್ಳಿ. ಇಲ್ಲ, ತೋಟ ಇದೆಯಪ್ಪ ಅಂತ ಹೇಳಿದರೆ ತೋಟದವರು ಯಾವ ಕಾರಣಕ್ಕೂ ನಿಮಗೆ ಅವರು ಕಾಯಿಯನ್ನು ತೆಗೆದುಕೊಳ್ಳು.
ಕೀಳುವುದಕ್ಕೆ ನೀವೇ ಯಾರನ್ನಾದರೂ ಒಬ್ಬರನ್ನ ಕರ್ಕೊಂಡು ಹೋಗಬೇಕಾಗುತ್ತದೆ. ಕಾಯಿಯನ್ನು ಕೀಳಲಿಕ್ಕೆ ಒಂದು ಮರಕ್ಕೆ ಕನಿಷ್ಠ 50 ರೂಪಾಯಿ ಇರುತ್ತದೆ ಚಾರ್ಜ್. ನಿಮಗೆ 200 ಕಾಯಿ ಅಷ್ಟೇ. 200 ಕಾಯಿಗೆ ಒಂದು 4-5 ಮರದಲ್ಲಿ ಸಿಗುತ್ತದೆ. ಕನಿಷ್ಠ ಒಂದು 200 ರೂಪಾಯಿ ಹೋಗುತ್ತದೆ ಲೇಬರ್ ಚಾರ್ಜ್. ಹಾಗೆಯೇ ನಿಮಗೆ 200 ಕಾಯಿಗೆ ಈಗಿನ ರೇಟು 30 ರೂಪಾಯಿ ಲೆಕ್ಕ ಹಾಕಿದರೆ 30 ಪ್ಲಸ್ ಟ್ರಾನ್ಸ್ಫರ್ ಚಾರ್ಜು, ಅಂದರೆ ಡೆಲಿವರಿ ಚಾರ್ಜು, ಗಾಡಿ ಚಾರ್ಜು, ತಗೊಂಡೋಗಿ ಖರ್ಚು ಸೇರಿಕೊಂಡು ಕನಿಷ್ಠ ಒಂದು ಕಾಯಿಗೆ 35 ರೂಪಾಯಿ ಬೀಳುತ್ತದೆ. 35 ರೂಪಾಯಿ ಬಿದ್ದರೆ ಎಷ್ಟಾಯಿತು 200 ಕಾಯಿಗೆ? 35 ಇಂಟು 200, 7,000 ರೂಪಾಯಿ ಆಯಿತು. 200 ಕಾಯಿಗೆ ತೆಗೆದುಕೊಂಡದ್ದು ತಗೊಂಡೋಗಿದ್ದು ಸೇರಿ 7,000 ರೂಪಾಯಿ ಆಯಿತು. ಇದು ಫಸ್ಟಿಗೆ ನಿಮಗೆ ಕಷ್ಟವಾಗುತ್ತದೆ. 7,000 ರೂಪಾಯಿ ಸಾಕು ನಿಮಗೆ. ಅದೇ ಕಂಟಿನ್ಯೂ ಆಗುತ್ತದೆ. ನಿಮ್ಮ ಬಂಡವಾಳ ಇಷ್ಟೇ, 7,000 ರೂಪಾಯಿ ಫಸ್ಟಿಂದು. ಆಮೇಲೆ ಕಾಯಿ ಮಾರುವುದು ಹೇಗೆ, ಯಾವ ಪ್ಲೇಸಲ್ಲಿ, ನಿಮಗೆ ಯಾವುದೇ ಪರಿಚಯ ಇಲ್ವಾ? ಯೋಚಿಸಬೇಡಿ. ಜೀವನ ಎಂಬುದು ಪ್ರತಿಯೊಬ್ಬರಿಗೂ ಪಾಠ ಕಲಿಸುತ್ತದೆ. ಅತಿ ಯೋಚಿಸಬೇಡಿ. ನಿಮಗೆ ಸ್ವಂತ ಜಾಗನೇ ಬೇಕಂತ ಹೇಳಬೇಕಾಗಿಲ್ಲ, ಸ್ವಂತ ಬಿಲ್ಡಿಂಗೇ ಬೇಕಂತ ಹೇಳಬೇಕಾಗಿಲ್ಲ ಈ ವ್ಯವಹಾರಕ್ಕೆ. ಇದ್ದರೂ ಒಳ್ಳೆಯದೇ, ಆದರೆ ಬೇಕಾಗಿಲ್ಲ, ಅವಶ್ಯಕತೆ ಇಲ್ಲ. ಯಾವುದೋ ಹೈವೇಯಲ್ಲಿ ತುಂಬ ಒಳ್ಳೆಯ ಬೆಲೆ ಇದೆ. ಯಾಕೆಂದರೆ ತುಂಬ ವೆಹಿಕಲ್ ಓಡಾಡುತ್ತದೆ, ಪ್ರತಿಯೊಬ್ಬ ಜನ ಓಡಾಡುತ್ತದೆ. ಕನಿಷ್ಠ ಒಂದು ಕಾರು ದೊಡ್ಡ ವೆಹಿಕಲ್ ಬಂದರೆ 10-15 ಕಾಯಿ ಸೇಲಾಗುತ್ತದೆ. ಯೋಚನೆ ಮಾಡಿ. ಹಾಗೆಯೇ ಹಾಸ್ಪಿಟಲ್ಗಳ ಮುಂದೆ, ಸರ್ಕಾರಿ ಕಚೇರಿಗಳ ಮುಂದೆ, ಸಂತೆ ಮಾರ್ಕೆಟ್ನಲ್ಲಿ ಇನ್ನೂ ನಿಮಗೆ ಒಳ್ಳೆಯದೇನಪ್ಪ ಅಂತ ಹೇಳಿದ್ರೆ ಬೀದಿ ಬೀದಿ ಸಹಿತ ಸುತ್ತಾಡ್ಬೋದು. ಅದಕ್ಕೆ ನಿಮಗೆ ಜಾಗದ ಅವಶ್ಯಕತೆ ಇರುವುದಿಲ್ಲ. ಒಂದು ಟೈಮ್ ನಿಮಗೆ ಜನಗಳು ಪರಿಚಯ ಆದರೆ ಜನ ದಿನ ಕಾಯ್ತಾ ಇರುತ್ತದೆ, ನೀವು ಬರುವ ಹಾದಿಯನ್ನು ಕಾಯ್ತಾ ಇರುತ್ತದೆ. ದಯವಿಟ್ಟು ಸರ್ವಿಸ್ ಇಂಪಾರ್ಟೆಂಟು, ನಿಮ್ಮ ಮಾತು ಇಂಪಾರ್ಟೆಂಟು.
ನೋಡಿ, ಇಷ್ಟೆಲ್ಲ ಆಯಿತು, ಕಾಯಿನೂ ಮಾರಿ ಆಯಿತು. ದಿನಕ್ಕೆ ಕನಿಷ್ಠ ಒಂದು 5 ಗಂಟೆ ಒಳಗೆ ಕಾಯಿನೂ ಮಾರಿ ಆಯಿತು. ನಿಮಗೆ ಜಾಗನೂ ಹೇಳಿಕೊಟ್ಟಾಯಿತು. ಇಷ್ಟು ಜಾಗದಲ್ಲಿ ಎಲ್ಲಿ ಬೇಕಾದರೂ ನೀವು ಮಾರಬಹುದು. ಇದಕ್ಕೆ ಯಾವುದೇ ಟ್ಯಾಕ್ಸ್ ಕಂದಾಯ ಕಟ್ಟಬೇಕು ಅಂತ ಅವಶ್ಯಕತೆಯೇ ಇಲ್ಲ. ಬುದ್ಧಿವಂತಿಕೆ, ಮಾತುಗಾರಿಕೆ, ಛಲ ಬೇಕಷ್ಟೇ. ನೋಡಿ, 200 ಕಾಯಿಗೆ 35 ರೂಪಾಯಿ ಖರ್ಚಾಯಿತು, 7,000 ರೂಪಾಯಿ ಹೋಯಿತು. 200 ಕಾಯಿಗೆ 7,000 ರೂಪಾಯಿ ಹೋದರೆ ನಿಮಗೆ ಲಾಭ. ಕನಿಷ್ಠ ಇವತ್ತಿನ ಕಾಯಿ ರೇಟ್ 50 ರೂಪಾಯಿ ಇದೆ. 200 ಕಾಯಿ ಇಂಟು 15 ಎಷ್ಟಾಯಿತು? 3,000 ರೂಪಾಯಿ ಆಯಿತು. ನಿಮಗೆ ಲಾಭ, ಒಂದು ದಿನದ ಲಾಭ. ಕನಿಷ್ಠ 4ರಿಂದ 5 ಗಂಟೆ ಒಳಗಿನ ನಿಮಗೆ ಲಾಭ 3,000 ರೂಪಾಯಿ ಒಂದು ದಿನಕ್ಕೆ. ಆದರೆ ತಿಂಗಳಿಗೆ ಎಷ್ಟಾಯಿತು? 90,000 ರೂಪಾಯಿ. ನೋಡಿ, ಹಬ್ಬ ಅನಿಸುತ್ತೆ ನಿಮಗೆ ಮನಸ್ಸು. 90,000 ರೂಪಾಯಿ ದಿನಕ್ಕೆ, ಕನಿಷ್ಠ 4ರಿಂದ 5 ಗಂಟೆಗೆ 3,000 ರೂಪಾಯಿ ಆದರೆ ಒಂದು ತಿಂಗಳಿಗೆ 90,000 ರೂಪಾಯಿ. ಯಾರಿಗುಂಟು, ಯಾರಿಗಿಲ್ಲ? ಯಾವ ಗೌರ್ಮೆಂಟ್ ಆಫೀಸರಿಗಿದೆ, ಯಾವ ಇಂಜಿನಿಯರ್ಸ್ಗಿದೆ, ಯಾವ ಡಾಕ್ಟರ್ಸ್ಗಿದೆ? ಯೋಚಿಸಿ. ದಯವಿಟ್ಟು ಮುಂದೆ ಇಂತಹ ಒಳ್ಳೆಯ ವಿಡಿಯೋನಿಗೆ ಮತ್ತೆ ಪುನಃ ಬರ್ತೀನಿ. ನಮ್ಮ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬು, ಶೇರು, ಲೈಕ್ ನಮಗೆ ತುಂಬ ಇಂಪಾರ್ಟೆಂಟು, ತುಂಬ ಒಳ್ಳೆಯದು. ಯಾಕಂದರೆ ಮುಂದೆ ಇಂಥ ಒಳ್ಳೊಳ್ಳೆ ವಿಡಿಯೋ ಮಾಡಲಿಕ್ಕೆ ತುಂಬ ಪ್ರೋತ್ಸಾಹವಾಗುತ್ತದೆ. ಈ ವಿಡಿಯೋದ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ಮುಂದೆ ಇಂತಹ ಮತ್ತೊಂದು ಒಳ್ಳೆಯ ವಿಡಿಯೋನಿಗೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. ನಮಸ್ಕಾರ ವೀಕ್ಷಕರೇ.